Ponnajji, ನಮ್ಗೆ ಕರ್ನಾಟಕದ ನದಿಗಳ ಬಗ್ಗೆ ಪ್ರಬಂಧ ಬರೆಯಕ್ಕೆ ಹೇಳಿದಾರೆ.
ಹ್ಞೂ ಹೌದು, ಯಾವ್ಯಾವ ನದಿಗಳು ಕರ್ನಾಟಕದಲ್ಲಿ ಹರಿಯುತ್ತೆ ಅಂತ ನಿಂಗೆ ಗೊತ್ತಾ ಪೊನ್ನಜ್ಜಿ?
ನಂಗೊತ್ತು, ಕೃಷ್ಣ, ಕಾವೇರಿ, ಗೋದಾವರಿ, ತುಂಗಭದ್ರಾ, ಘಟಪ್ರಭಾ ಅಲ್ವಾ ಪೊನ್ನಜ್ಜಿ?
ಹೌದು ಹೌದು, ಸರಿಯಾಗಿ ಹೇಳಿದೆ. ಇನ್ನೂ ಕೆಲವು ಉಪನದಿಗಳು ಇವೆ. ಇವತ್ತು ಯಾವ ಕತೆ ಹೇಳಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ನದಿಗಳು ಅಂತ ನೀವು ಹೇಳಿದಾಗ ನನ್ನ ಕತೆ ಹೊಳೆದು ಬಿಡ್ತು.
ಹೌದಾ, ಯಾವ ಕತೆ ಅದು?
ನಮ್ಮ ರಾಜ್ಯದಲ್ಲಿ ಹರಿತಿರೋ ಕಾವೇರಿ ನದಿ ಹೇಗೆ ಹುಟ್ಟಿ ಬಂದ್ಲು ಅನ್ನೋದಕ್ಕೆ ಒಂದು ಕತೆ ಇದೆ. ಚಂದ ಇದೆ, ನಿಮಗೆ ಇಷ್ಟ ಆಗುತ್ತೆ, ಕೇಳಿ. ಕನ್ನಡ ನಾಡಿನಲ್ಲಿ ಹರಿತಾ ಇರುವ ನದಿ ಕಾವೇರಿಯ ಹುಟ್ಟಿನ ಬಗ್ಗೆಯ ಒಂದು ಸ್ವಾರಸ್ಯಕರವಾದ ಕತೆ ಇದೆ. ಸಹ್ಯಾದ್ರಿ ಸಾಲಿನಲ್ಲಿ ಬ್ರಹ್ಮಗಿರಿ ಬೆಟ್ಟದ ತಪ್ಪಲಲ್ಲಿ ಕವೇರ ಅನ್ನೋ ಒಬ್ಬ ರಾಜ ಇದ್ದ. ಸಾತ್ವಿಕ ಪ್ರವೃತ್ತಿಯವನಾದ ಆತ ಹಲವು ವರ್ಷಗಳ ತಪಸ್ಸನ್ನು ಮಾಡಿ ಋಷಿಯಾಗ್ತಾನೆ. ತನ್ನ ಆಶ್ರಮದಲ್ಲಿ ತಪೋಮಯವಾದಂತಹ ಜೀವನವನ್ನು ಆತ ಸಾಗಿಸ್ತಾ ಇದ್ದ. ಅವನಿಗೆ ಲೋಕಕ್ಕೆ ಮಂಗಳಕರವಾದ ಕಾರ್ಯಗಳನ್ನು, ಅಂದರೆ ಲೋಕಕ್ಕೆ ಒಳ್ಳೆಯದನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ಮಾಡಬೇಕು ಅನ್ನುವ ತೀವ್ರತರವಾದಂತಹ ಆಸೆ ಇತ್ತು. ಜಗತ್ತಿನ ಜನಗಳಿಗೆ ಉಪಕಾರ ಆಗುವಂತಹ ಕೆಲಸವನ್ನು ಮಾಡಿ ಪುಣ್ಯ ಗಳಿಸಬೇಕು ಅನ್ನುವ ಅವನ ಇಚ್ಛೆ ದಿನದಿಂದ ದಿನಕ್ಕೆ ಹೆಚ್ಚಾಯಿತು. ಏನು ಮಾಡಬೇಕು ಅಂತ ತಿಳಿದೆ ಆತ ಶಿವನನ್ನು ಕುರಿತು ದೀರ್ಘವಾದಂತಹ ತಪಸ್ಸನ್ನು ಮಾಡ್ತಾನೆ. ಶಿವ ಪ್ರಸನ್ನನಾಗಿ ಪ್ರತ್ಯಕ್ಷನಾಗಿ ನಿನಗೇನು ಬೇಕು ಅಂತ ಕೇಳಿದಾಗ ಕವೇರ ತನ್ನ ಕೋರಿಕೆಯನ್ನು ತಿಳಿಸ್ತಾನೆ. ಆಗ ಶಿವ ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಕಾವೇರಿ ಅನ್ನೋ ಮಗಳನ್ನು ಅವನಿಗೆ ಅನುಗ್ರಹಿಸಿ, ನಿನ್ನ ಮಗಳಿಂದ ನಿನ್ನ ಹಂಬಲ ತೀರುತ್ತೆ ಅಂತ ಹೇಳ್ತಾನೆ. ಪುಟ್ಟ ಹುಡುಗಿಯಾಗಿದ್ದ ಕಾವೇರಿ ಬೆಳೀತಾ ಬೆಳೀತಾ ವಿವಾಹ ಯೋಗ್ಯಳಾಗ್ತಾಳೆ. ಆಗ ಕವೇರ ಮುನಿ ತನ್ನ ಮನಸ್ಸಿನ ಆಸೆಯನ್ನು, ಶಿವನ ವರವನ್ನು ಅವಳಿಗೆ ತಿಳಿಸ್ತಾನೆ. ನೋಡು, ನೀನು ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದವಳು, ಶಿವನ ವರಪ್ರಸಾದ ಅಂತ ಅವಳಿಗೆ ತಿಳಿಸಿ ಹೇಳ್ತಾನೆ. ಲೋಕಕ್ಕೆ ಉಪಕಾರಿಯಾಗುವ ಮಾತನ್ನು ಕೇಳ್ತಾ ಕೇಳ್ತಾ ತಂದೆಯ ಆ ಇಚ್ಛೆ ಕಾವೇರಿಯ ಮನದಲ್ಲೂ ಊರಿ ಬೆಳೆದು ಹೆಮ್ಮರವಾಗಿ ಬೆಳೆಯುತ್ತೆ. ತನ್ನಿಂದ ಲೋಕಕ್ಕೆ ಉಪಕಾರವಾದರೆ ಎಷ್ಟು ಚೆನ್ನ, ನನ್ನ ಜೀವನ ಸಾರ್ಥಕವಾಗುತ್ತೆ ಅಂತ ಅವಳು ಅಂದ್ಕೊಳ್ತಾಳೆ. ಹೀಗಿರಬೇಕಾದ್ರೆ ಒಂದು ಸಲ ಅಗಸ್ತ್ಯ ಮುನಿಗಳು ಆ ಪ್ರಾಂತ್ಯಕ್ಕೆ ಆಗಮಿಸ್ತಾರೆ. ಎಲ್ಲರೂ ಅವರನ್ನು ಸತ್ಕರಿಸಿ ಗೌರವಿಸ್ತಾರೆ. ಕವೇರ ಕೂಡ ತನ್ನ ಆಶ್ರಮಕ್ಕೆ ಅವರನ್ನು ಬರಮಾಡಿಕೊಂಡು ಉಪಚರಿಸ್ತಾನೆ. ಆಗ ಕವೇರ ಮುನಿಗೆ ಒಂದು ವಿಚಾರ ಹೊಳೆಯುತ್ತೆ.
ಅಗಸ್ತ್ಯ ಋಷಿಗಳು ತಮ್ಮ ತಪೋಬಲದಿಂದ ಅನೇಕ ಲೋಕ ಕಲ್ಯಾಣ ಕಾರ್ಯಗಳನ್ನು ಮಾಡ್ತಾಯಿದ್ರು. ಅವರಿಗೆ ಮಗಳು ಕಾವೇರಿಯನ್ನು ಮದುವೆ ಮಾಡಿಕೊಟ್ರೆ ಸತಿ ಪತಿಗಳು ಒಂದೇ ಧ್ಯೇಯ ಉಳ್ಳವರಾಗಿ ಜಗತ್ತಿನ ಉದ್ಧಾರವನ್ನು ಮಾಡ್ಬೋದು. ಇಂತಹ ಒಳ್ಳೆಯ ಕಾರ್ಯ ಮಾಡಿ ಪ್ರಪಂಚಕ್ಕೆ ಒಳಿತು ಮಾಡುವ ನನ್ನ ಇಚ್ಛೆ ಕೂಡ ನೆರವೇರುತ್ತೆ ಅಂತ ಅಂದ್ಕೊಂಡು ಮಗಳಲ್ಲಿ ಈ ವಿಷಯವನ್ನು ಪ್ರಸ್ತಾವ ಮಾಡ್ತಾರೆ. ಕಾವೇರಿ ಅಗಸ್ತ್ಯ ಮುನಿಗಳ ಮಹಿಮೆಯನ್ನು ತಿಳ್ಕೊಂಡಿದ್ಲು. ಹಾಗಾಗಿ ಅವಳು ಕೂಡ ಸಂತೋಷದಿಂದ ಮದುವೆಗೆ ಒಪ್ಕೊಳ್ತಾಳೆ. ಕವೇರ ಅಗಸ್ತ್ಯರ ಜೊತೆ ಈ ವಿಷಯವನ್ನು ಪ್ರಸ್ತಾವ ಮಾಡಿದಾಗ ಅವರು ಕೂಡ ಒಪ್ಕೊಳ್ತಾರೆ. ಕವೇರ ಅಗಸ್ತ್ಯರ ಜೊತೆ ತನ್ನ ಮಗಳ ವಿವಾಹವನ್ನು ಪೂರೈಸಿ ತಾನು ಧನ್ಯನಾದೆ ಅಂತ ತೃಪ್ತಿಗೊಳ್ತಾನೆ. ಅಗಸ್ತ್ಯ ಮುನಿಗಳು ತಮ್ಮ ಮಡದಿ ಕಾವೇರಿ ಜೊತೆ ಬ್ರಹ್ಮಗಿರಿ ಅನ್ನುವ ಆಶ್ರಮದಲ್ಲಿ ತಮ್ಮ ಎಂದಿನ ಜಪ ತಪಗಳಲ್ಲಿ ತೊಡಗಿಕೊಳ್ತಾರೆ. ಅವರ ಒಂದು ಪುಟ್ಟ ಸಂಸಾರ ಆರಂಭ ಅಲ್ಲಿ ಆಗತ್ತೆ. ಕಾವೇರಿ ಅಗಸ್ತ್ಯರ ಸೇವೆಯನ್ನು ಮಾಡ್ತಾ ಸುಖವಾಗಿದ್ಲು. ಆದರೂ ಕಾವೇರಿಯ ಮನಸ್ಸಿನಲ್ಲಿ ತಾನು ಲೋಕಕ್ಕೆ ಪ್ರಯೋಜನವಾಗುವ ಕೆಲಸವನ್ನು ಮಾಡಬೇಕು ಅನ್ನೋ ಇಚ್ಛೆ ಮಾತ್ರ ಸದಾ ಅವಳನ್ನು ಕಾಡ್ತಾ ಇತ್ತು. ತನ್ನ ದುಗುಡವನ್ನು ಪತಿಯ ಹತ್ರ ಹೇಳ್ಕೊಂಡು ಅವರ ಸಲಹೆಯನ್ನು ಕೇಳ್ತಾಳೆ. ಅಗಸ್ತ್ಯ ಮುನಿಗಳು ಕಾವೇರಿಯನ್ನು ತುಂಬ ಹಚ್ಕೊಂಡು ಬಿಟ್ಟಿದ್ರು. ಇಂಥ ಕೆಲಸಕ್ಕೆ ಇವಳು ಇಳಿದ್ರೆ ಅವಳು ನನ್ನಿಂದ ದೂರವಾಗಿ ಬಿಡ್ತಾಳೆ ಅನ್ನೋ ಯೋಚನೆಯಿಂದ ಅವರು ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಹೇಳಿ ಅವಳ ಮಾತನ್ನು ತಳ್ಳಿ ಹಾಕ್ತಾರೆ. ಹೀಗಿರಬೇಕಾದ್ರೆ ಶೂರಪದ್ಮ ಅನ್ನೋ ಒಬ್ಬ ರಾಕ್ಷಸ ದೇವತೆಗಳು ಮತ್ತು ಇಂದ್ರನ ಮೇಲೆ ಪ್ರಾಬಲ್ಯ ಮೆರೀತಾರೆ, ಅಂದರೆ ಅವರನ್ನು ಸೋಲಿಸ್ತಾರೆ. ಮನುಷ್ಯರು ದೇವತೆಗಳನ್ನು ಪೂಜಿಸ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಮೇಲೂ ಕೋಪಿಸ್ಕೊಂಡಿದ್ದ ಆತ. ಹಾಗಾಗಿ ತನ್ನ ಮಂತ್ರಶಕ್ತಿಯಿಂದ ಮಳೆ ಬರದ ಹಾಗೆ ತಡೆದು ಎಲ್ಲೆಲ್ಲೂ ಕ್ಷಾಮ ಬರುವ ಹಾಗೆ ಮಾಡಿದ್ದ. ಮಳೆ ಬೆಳೆ ಇಲ್ಲದೆ ಜನರು ಕಂಗಾಲಾಗಿ ಹೋಗಿದ್ರು. ನೆಲ ಬರಡು ಭೂಮಿಯಾಗಿ ಪ್ರಾಣಿ ಪಕ್ಷಿ ಜನರಿಗೂ ಕುಡಿಯೋಕೆ ನೀರಿಲ್ಲದೆ ಹಾಹಾಕಾರವೆದ್ದಿತ್ತು. ಈ ಹಾಹಾಕಾರ ನೋಡಿ ಕಾವೇರಿಯ ಮನಸ್ಸು ವಿಕ್ಷುಬ್ಧಗೊಳ್ಳತ್ತೆ. ಸಂಕಷ್ಟಕ್ಕೆ ಈಡಾದ ಜನರನ್ನು ನೋಡಿ ಈ ಜನಸ್ತೋಮವನ್ನು ಹೇಗಾದರೂ ಮಾಡಿ ರಕ್ಷಣೆ ಮಾಡಬೇಕು ಅನ್ನೋ ಅವಳ ಬಯಕೆ ತೀವ್ರವಾಗುತ್ತೆ. ಅವಳು ತನ್ನ ಮನಸ್ಸಿನ ದುಗುಡವನ್ನು ಪತಿಯ ಬಳಿ ಹೇಳ್ಕೊಳ್ತಾಳೆ. ಮಡದಿಯ ಮನದ ಇಂಗಿತವನ್ನು ತಿಳಿದು ಅಗಸ್ತ್ಯರು ವಿಹ್ವಲರಾಗ್ತಾರೆ. ಇವಳು ತನ್ನನ್ನು ತೊರೆದು ಹೋಗ್ತಾಳೆ ಅಂತ ಅಂದ್ಕೊಂಡು ಅವಳ ಮೇಲೆ ಸದಾ ಒಂದು ಕಣ್ಣಿಟ್ಟು ಕಾಯೋಕೆ ಶುರು ಮಾಡ್ತಾರೆ.
ಒಂದಿನ ಅಗಸ್ತ್ಯರು ಸ್ನಾನಕ್ಕೆ ಅಂತ ಹೊರಟರು. ಮಡದಿಯನ್ನ ಆಶ್ರಮದಲ್ಲಿ ಒಬ್ಬಳನ್ನೇ ಬಿಟ್ಟು ಹೋಗೋಕ್ಕೆ ಧೈರ್ಯ ಇಲ್ಲದೆ ಅವರು ಅವಳನ್ನು ತಮ್ಮ ಮಂತ್ರಶಕ್ತಿಯಿಂದ ನೀರಾಗಿ ಪರಿವರ್ತನೆ ಮಾಡ್ತಾರೆ. ಆ ನೀರನ್ನು ತನ್ನ ಕಮಂಡಲದಲ್ಲಿ ಹಿಡಿದಿಟ್ಕೊಳ್ತಾರೆ. ಕಮಂಡಲವನ್ನು ತನ್ನ ಜೊತೆಗೆ ಹಿಡ್ಕೊಂಡು ಸ್ನಾನಕ್ಕಾಗಿ ಕೊಳದತ್ತ ಸಾಕ್ತಾರೆ. ಸ್ನಾನ ಮಾಡುವಾಗ ಕಮಂಡಲವನ್ನು ಕೊಳದ ಬಳಿ ಇರುವ ಬಂಡೆಯ ಮೇಲೆ ಸುರಕ್ಷಿತವಾಗಿಟ್ಟು ತಾವು ಸ್ನಾನಕ್ಕೆ ಇಳಿತಾರೆ. ಕಮಂಡಲದ ಒಳಗೆ ಇದ್ದ ಕಾವೇರಿ ಹೊರಗೆ ನದಿಯಾಗಿ ಹರಿದು ಜನರ ದಾಹವನ್ನು ತೀರಿಸೋಕೆ ಕಾತುರಳಾಗಿ ಕಾಯ್ತಾ ಇದ್ಲು. ಆದರೆ ಕಮಂಡಲದಿಂದ ತನ್ನನ್ನು ಹೊರಗೆ ಹರಿಯಲು ಬಿಟ್ಟಾಗ ಮಾತ್ರ ಅದು ಸಾಧ್ಯವಾಗ್ತಾ ಇತ್ತು. ಯಾರಾದರೂ ಅವಳನ್ನು ಕಮಂಡಲದಿಂದ ಹೊರಗೆ ಹರಿಯೋಕೆ ಅನುವು ಮಾಡಿಕೊಡ್ಬೇಕಾಗಿತ್ತು.
ಅಗಸ್ತ್ಯ ಋಷಿಗಳಿಗೆ ಹೆಂಡತಿ ಅಂದ್ರೆ ಎಷ್ಟು ಪ್ರೀತಿ ನೋಡು.
ಆದ್ರೆ ಕಾವೇರಿ ಆಸೆ ಪೂರ್ತಿ ಆಗತ್ತಾ? ಕಮಂಡಲದಿಂದ ಅವಳನ್ನ ಯಾರು ಹೊರಗ್ ಬಿಡ್ತಾರೆ?
ಯಾರು ಹೊರಗೆ ಬಿಡ್ತಾರೆ ನೋಡೋಣ. ಇತ್ತ ದೇವತೆಗಳು ಭೂಮಿಗೆ ಎದುರಾದ ಕ್ಷಾಮವನ್ನು ನಿವಾರಿಸೋಕೆ ಕಾವೇರಿಯನ್ನು ಕಮಂಡಲದಿಂದ ಬಿಡುಗಡೆ ಮಾಡೋದು ಅಂತ ನಿಶ್ಚಯ ಮಾಡ್ತಾರೆ. ಇಂದ್ರದೇವ ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ವಿಘ್ನಹರ ವಿನಾಯಕನೇ, ನೀನು ಈಗ ಕಾವೇರಿಯನ್ನು ಕಮಂಡಲದಿಂದ ಬಿಡುಗಡೆ ಮಾಡು, ವಿಘ್ನಗಳನ್ನು ನಿವಾರಿಸುವ ಮಹಾಶಕ್ತಿ ನಿನ್ನದಲ್ಲವೇ ಅಂತ ಹೇಳ್ತಾರೆ. ವಿನಾಯಕ ಲೋಕ ಕಲ್ಯಾಣಕ್ಕಾಗಿ ಈ ಕಾರ್ಯವನ್ನು ಮಾಡೋಕ್ಕೆ ಒಪ್ಕೊಳ್ತಾನೆ. ಗಣೇಶ ಅಗಸ್ತ್ಯರು ಕಮಂಡಲವನ್ನು ಬಂಡೆ ಮೇಲೆ ಇಡೋದನ್ನೇ ಕಾಯ್ತಿದ್ದು ಕಾಗೆಯ ರೂಪವನ್ನು ಧರಿಸಿ ಕಮಂಡಲವನ್ನು ತನ್ನ ಕೊಕ್ಕಿನಿಂದ ಉರುಳಿಸಿ ಬಿಡ್ತಾನೆ. ಕಾವೇರಿ ಬಿಡುಗಡೆ ಹೊಂದಿ ಗುಳ್ಗುಳಾಂತ ಸದ್ದು ಮಾಡ್ತಾ ನದಿಯಾಗಿ ಹರಿತಾಳೆ. ಅಗಸ್ತ್ಯರು ಸ್ನಾನ ಮುಗಿಸಿ ಬಂದು ಎದುರಿಗಿನ ದೃಶ್ಯವನ್ನು ಕಂಡು ಒಂದುಗಳಿಗೆ ಸ್ತಬ್ಧರಾಗಿ ನಿಂತು ಬಿಡ್ತಾರೆ. ನೋಡ್ತಾರೆ, ಕಾವೇರಿ ಅಲೆ ಅಲೆಯಾಗಿ, ನೊರೆ ನೊರೆಯಾಗಿ, ಸುಳಿ ಸುಳಿಯಾಗಿ ನಲಿತಾ ಜಿಗಿತಾ ಹರಿತಾ ಇದ್ದಾಳೆ. ನಾನು ನಿಮ್ಮ ಅನುಮತಿ ಇಲ್ಲದೆ ನದಿಯಾಗಿ ಲೋಕ ಕಲ್ಯಾಣ ಕಾರ್ಯಕ್ಕಾಗಿ ಹೊರಟು ಬಿಟ್ಟಿದ್ದೀನಿ, ಕ್ಷಮಿಸಿಬಿಡಿ ಅಂತ ಕಾವೇರಿ ಹೇಳ್ತಿರೋ ಹಾಗೆ ಅಗಸ್ತ್ಯ ಋಷಿಗಳಿಗೆ ಭಾಸವಾಗುತ್ತೆ. ಅವರಿಗೆ ಬಹಳ ವೇದನೆಯಾಗುತ್ತೆ. ಕಾವೇರಿ, ಕಾವೇರಿ, ನನ್ನನ್ನು ಬಿಟ್ಟು ಹೋಗಬೇಡ ಅಂತ ಅವರು ಪ್ರಲಾಪಿಸ್ತಾರೆ. ಆಗ ಗಣೇಶನು ಸಕಲ ದೇವತೆಗಳು ಪ್ರತ್ಯಕ್ಷರಾಗಿ, ಅಗಸ್ತ್ಯರೇ, ಮರುಗದಿರಿ, ಕಾವೇರಿ ಎಂದೆಂದೂ ನದಿಯಾಗಿ ಹರಿದು ಸಮಸ್ತ ಜನರಿಗೆ ಉಪಕಾರ ಮಾಡೋಕೆ ಹೊರಟಿದ್ದಾಳೆ. ಅದು ಅವಳ ಮತ್ತು ಕವೇರ ಮುನಿಗಳ ಅಭಿಲಾಷೆಯಾಗಿತ್ತು. ಅವಳ ಇಷ್ಟಾರ್ಥ ನೆರವೇರಿದ ಹಾಗಾಯಿತು. ಅವಳು ಹರಿಯುವಲ್ಲಿ ಭೂಮಿಯನ್ನು ಹಸಿರಾಗಿಸಿ ಜನರ ಹಸಿವನ್ನು ನೀಗಿಸ್ತಾಳೆ. ಎಲ್ಲರ ಪಾಪವನ್ನು ಪರಿಹರಿಸುವ ಪುಣ್ಯವಾಹಿನಿಯೇ ಆಗ್ತಾಳೆ. ಇಂತಹ ಮಹತ್ ಕಾರ್ಯ ನೆರವೇರ್ತಾ ಇದೆ, ನೀವು ಮರುಗದಿರಿ ಅಂತ ಅವರನ್ನು ಸಮಾಧಾನ ಮಾಡ್ತಾರೆ.
ಅವರ ಮಾತನ್ನು ಕೇಳಿ ಅಗಸ್ತ್ಯ ಋಷಿಗಳು ತನ್ನನ್ನು ತಾನೇ ಸಂತೈಸಿಕೊಂಡು, ಹೌದು, ಕಾವೇರಿ ಇನ್ನು ಮುಂದೆ ಎಷ್ಟೊಂದು ಜೀವಗಳನ್ನು ಕಾಪಾಡಿ ಸಲುತ್ತಾಳೆ, ನನ್ನಿಂದ ಹಲವು ಉಪಕಾರಗಳನ್ನು ಜನರು ಪಡೆದಿದ್ದಾರೆ, ಇನ್ನು ಇವಳಿಂದ ಪಡೀಲಿ ಅಂತ ಕಾವೇರಿಯನ್ನು ಆಶೀರ್ವಾದ ಮಾಡಿ ದೇವತೆಗಳನ್ನು ಬೀಳ್ಕೊಡ್ತಾರೆ. ಹೀಗೆ ಕಾವೇರಿ ಕೊಡಗಿನಲ್ಲಿ ಹುಟ್ಟಿ ದಕ್ಷಿಣದ ಗಂಗೆಯಾಗಿ ಹರಿದು ಕುಡಿಯಲು ನೀರನ್ನು, ಬೆಳೆಗೆ ನೀರಾವರಿಯ ನೀರಾಗಿ, ವಿದ್ಯುತ್ ಶಕ್ತಿಯನ್ನು ಹುಟ್ಟಿಸಿ ಜನರಿಗೆ ಬೆಳಕಾಗಿ ನಿರಂತರವಾಗಿ ಸಲಹುತ್ತಾ ಇದ್ದಾಳೆ.
ಮಜವಾಗಿತ್ತು ಕತೆ.
ಒಟ್ನಲ್ಲಿ ಹುಟ್ಟಿದ್ಮೇಲೆ ನಾಲ್ಕು ಜನರ ಒಳಿತಿಗಾಗಿ ಬಾಳ್ಬೇಕು.
ನಾವು ಕೂಡ ಶ್ರೇಷ್ಠ ಬದುಕುವಂತ ಕೆಲಸ ಮಾಡ್ತೀವಿ.
ಓಹೋ ಹೋ ಹೋ, ಹೌದಾ? ಹಾಗೆ ಮಾಡಿದರೆ ಈ ಪೊನ್ನಜ್ಜಿ ಭಾಳ ಭಾಳ ಖುಷಿ ಪಡ್ತಾಳೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.